ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಬೆಂಗಳೂರು ವಿಶ್ವವಿದ್ಯಾನಿಲಯದ ಬಿ ಸಿ ಎ ಎರಡನೇ ಸೆಮಿಸ್ಟರ್ನ ಕನ್ನಡ ಗದ್ಯ ಭಾಗವಾದಂತಹ ಅಧ್ಯಾಯ ಎರಡು ಬೆಡ್ ನಂಬರ್ ಏಳು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಮುಂದಿನ ದೃಶ್ಯದಲ್ಲಿ ಆರನೇ ಬೆಡ್ ಏಳನೇ ಬೆಡ್ಡಿಗೆ ಹೇಳುತ್ತೆ, ಇನ್ನೂ ಇವತ್ತು ಉಮಾ ಬಂದಿಲ್ಲ ಯಾಕೆ ಅಂತ. ಏಳನೇ ಬೆಡ್ಡು ಹೇಳುತ್ತೆ, ಬಸ್ ಬಂದಿಲ್ವೇನೋ ಅದಕ್ಕೆ ಅಂತ. ಅಷ್ಟೊತ್ತಿಗೆ ವಿಶ್ವನಾಥ ಬಾತ್ರೂಮಿಗೆ ಅಂತ ಹೋಗ್ತಾನೆ. ಹೋಗುವಾಗ ಪಕ್ಕದ ಬೆಡ್ಡಲ್ಲಿದ್ದಂತಹ ವ್ಯಕ್ತಿಗೆ ಬಂದರೆ ಎರಡು ನಿಮಿಷ ಕೂತಿರ್ಲಿಕ್ಕೆ ಹೇಳಿ ಅಂತ ಹೇಳಿ ಹೋಗ್ತಾನೆ. ಎರಡು ನಿಮಿಷಕ್ಕೆ ಉಮಾ ಬರ್ತಾಳೆ. ಬಂದ ತಕ್ಷಣ ಏಳನೇ ಬೆಡ್ಡು ಆರನೇ ಬೆಡ್ಡಿಗೆ ಉಮಾ ಬಂದಿದ್ದಾಳೆ, ಅಳ್ತಾ ಇದ್ದಾಳೆ ಅಂತ ಹೇಳುತ್ತೆ. ಆಗ ಏಳನೇ ಬೆಡ್ಡು ಹೇಳುತ್ತೆ, ಉಮಾಳ ಮುಖದಲ್ಲಿ ದುಃಖ ಕಾಣಿಸ್ತಾ ಇದೆ ಬಿಟ್ಟರೆ ಬೇರೆ ಏನೂ ಕಾಣಿಸ್ತಾ ಇಲ್ಲ ಗೆಳೆಯ ಅಂತ. ಆಗ ಆರನೇ ಬೆಡ್ ಹೇಳುತ್ತೆ, ನೀನೊಬ್ಬ ಕುರುಡ, ನಿನಗೇನೂ ಕಾಣಿಸೋದಿಲ್ಲ ಅಂತ. ಅಷ್ಟರಲ್ಲಿ ಬಾತ್ರೂಮಿಗೆ ಹೋಗಿದ್ದಂತಹ ವಿಶ್ವನಾಥ ಬರ್ತಾ ಇದ್ದಾನೆ ಅಂತ ಗೊತ್ತಾದ ತಕ್ಷಣ ಉಮಾಳ ಮುಖದಲ್ಲಿ ಬದಲಾವಣೆ ಆಗುತ್ತೆ. ಅಳುವನ್ನು ಒರೆಸ್ಕೊಂಡು ತನ್ನ ಮುಖದಲ್ಲಿ ಬಲವಂತವಾಗಿ ನಗುವನ್ನು ತಂದುಕೊತಾಳೆ. ವಿಶ್ವನಾಥ ಕೇಳ್ತಾನೆ, ಏನು ಉಮಾ ಇವತ್ತು ಸಂತೋಷದಿಂದ ಇರೋ ಹಾಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಆಗ ಆಕೆ ಹೇಳ್ತಾಳೆ, ನನಗೆ ಕೆಲಸ ದೊರಕಿದೆ, ಜೊತೆಗೆ ನಿಮಗೆ ಮೊದಲಿಗಿಂತನೂ ಈಗ ವಾಸಿಯಾಗಿದೆ ಅಂತ ಹೇಳಿದ್ದಾರೆ, ತೂಕ ಹೆಚ್ಚಾಗಿದೆಯಂತೆ, ಹಾಗಾಗಿ ನಿಮ್ಮ ಮುಖ ಈಗ ಮೊದಲಿನಷ್ಟು ಬಿಳಚ್ಕೊಂಡಿಲ್ಲ ಅಂತ ಸಂತೋಷದ ಸಂಗತಿಯನ್ನು ಉಮಾ ವಿಶ್ವನಾಥಂಗೆ ಹೇಳ್ತಾಳೆ. ಆಗ ಆತ, ಹೌದಾ, ನಿಜವಾಗಿಯೂನಾ ಅಂತ ಹೇಳಿ ಆತ ಸಂತೋಷವನ್ನು ಪಡ್ತಾನೆ. ಒಟ್ಟಲ್ಲಿ ನೀನು ದುಡಿದು ನನ್ನ ಸಾಕೋ ಹಾಗಾಯಿತು ನೋಡು ಉಮಾ ಅಂತ ಹೇಳ್ತಾನೆ. ಆಗ ಉಮಾ ಹೇಳ್ತಾಳೆ, ಯಾಕೆ ಹಾಗೆ ಮಾತಾಡ್ತೀರಾ, ನೀವು ಹಾಯಾಗಿ ಮನೆಯಲ್ಲೇನಿರಲಿಲ್ಲ ಅಲ್ವಾ, ನಿಮ್ಗೆ ಆಗದೇ ಇದ್ದಂತಹ ಒಂದೆರಡು ದಿವಸದಲ್ಲಿ ನಾನು ದುಡಿದೆ ಅಷ್ಟೇ, ಅದರಿಂದ ತಪ್ಪೇನಿಲ್ಲ ಬಿಡಿ ಅಂತ ಉಮಾ ವಿಶ್ವನಾಥಂಗೆ ಧೈರ್ಯ ಹೇಳ್ತಾಳೆ. ಅಮ್ಮ ಮತ್ತು ಅಪ್ಪ ತನ್ನ ಬಗ್ಗೆ ಏನಂದರು ಅಂತ ಹೇಳಿ ವಿಶ್ವನಾಥ ಕೇಳ್ತಾನೆ. ಆಗ ಏನೂ ಇಲ್ಲ, ಅವರು ಪೆನ್ಷನಲ್ಲಿ ಸಂಸಾರ ಸಾಗುತ್ತೆ, ನನಗೆ ಬರೋವಂಥ ಮೂವತ್ತು ರೂಪಾಯಿ ಸಂಬಳದಲ್ಲಿ ನಿಮಗೆ ಬೇಕಾದಂತಹ ಔಷಧಿ ಉಪಚಾರಗಳನ್ನ ಮಾಡಲಿಕ್ಕೆ ಬಳಸ್ಕೊಳ್ತೇನೆ, ನೀವು ಇಲ್ಲಿಂದ ಬಂದ ನಂತರ ನನ್ನ ರಾಣಿಯಂತೆ ನೋಡ್ಕೊಳ್ಳುವ್ರಂತೆ ಅಂತ ಹೇಳಿ ಸಮಾಧಾನವನ್ನು ಮಾಡ್ತಾಳೆ. ವಿಶ್ವನಾಥ ಒಮ್ಮೆ ಸಮಾಧಾನನಾಗ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಡಾಕ್ಟ್ರು ಮತ್ತು ನರ್ಸರು ಎಲ್ಲರೂ ಬರ್ತಾರೆ. ಅವರು ಬಂದು ಹೇಳ್ತಿರೋವಂಥದ್ದನ್ನು ಈ ಆರು ಮತ್ತು ಏಳನೇ ಬೆಡ್ಡು ತುಂಬ ಗಮನ ಕೊಟ್ಟು ಕೇಳಿಸ್ಕೊಳ್ತಾರೆ. ಡಾಕ್ಟ್ರು ಉಮನಿಗೆ ಹೇಳ್ತಾರೆ, ತಾಯಿ, ನಾನು ಯಾವ ಪವಾಡನೂ ಮಾಡಿಲ್ಲ, ನಿಮ್ಮ ಧೈರ್ಯ ಮತ್ತು ಭರವಸೆನೇ ನಿಮ್ಮ ಗಂಡನ ಕಾಪಾಡಿದೆ ಅಂತ ಹೇಳಿ ವಾರಕ್ಕೊಂದ್ಸಲ ಬಂದು ಸ್ಕ್ರೀನಿಂಗ್ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿ ಕಳಿಸ್ಕೊಡ್ತಾರೆ. ವಿಶ್ವನಾಥ ಉಮಾ ಇಬ್ಬರು ಕೂಡ ಡಾಕ್ಟ್ರಿಗೆ ಕೈ ಮುಗಿದು ಅಲ್ಲಿಂದ ಹೋಗ್ತಾರೆ. ಉಮಾನ ಮುಖದಲ್ಲಿ ನಗು ಇದೆಯಾ ಅಂತ ಹೇಳಿ ಬೆಡ್ಡು ಕೇಳುತ್ತೆ. ಆಗ ಏಳನೇ ಬೆಡ್ಡು ಉತ್ತರನ ಕೊಡುತ್ತೆ, ಸಾಧ್ಯನೇ ಇಲ್ಲ, ಅವಳ ಮುಖದಲ್ಲಿ ಮೊದಲಿದ್ದಂತಹ ಸೌಂದರ್ಯನೂ ಕೂಡ ಏನೂ ಇಲ್ಲ. ಅವಳು ಹಿಂದೆ ಬರ್ತಿದ್ದಾಗ ಅವಳ ಕತ್ತಲ್ಲಿ ಒಂದು ಚಿನ್ನದ ಸರ ಇತ್ತು, ಇತ್ತೀಚೆಗೆ ಅದು ಕೂಡ ಕಾಣಿಸ್ತಾ ಇಲ್ಲ, ಮೇ ಬಿ ಕಷ್ಟಕ್ಕೆ ಅದನ್ನ ಮಾರ್ಕೊಂಡ್ಬಿಟ್ಟಿದ್ದಾಳೆ ಅಂತ ಅನ್ಸುತ್ತೆ. ಅವಳ ಮುಖ ನೋಡಿದ್ರೆ ಸಾಕು ಹೆದರಿಕೆ ಆಗೋ ಥರ ಇದೆ, ಕಾಯಿಲೆಯಿಂದ ಕೂಡಿರೋ ಹಾಗಿದೆ, ಕಾಂತಿಹೀನವಾಗಿದೆ ಅಂತ ಹೇಳಿ ಹೇಳುತ್ತೆ.
ಅದನ್ನು ಕೇಳಿಸ್ಕೊಂಡು ಆಕೆಯ ಕಡೆಗೆ ನೋಡಿದಂತಹ ಆರನೇ ಬೆಡ್ಡು ಕೂಡ ಹೇಳುತ್ತೆ, ಹೌದು, ಮೊದಲ ದಿನ ಬಂದಾಗ ಅವಳು ತುಂಬ ಚಲುವಿನಿಂದ ಇದ್ಲು. ಎರಡು ವರ್ಷ ಗಂಡನ ಸೇವೆ ಮಾಡಿ ಮಾಡಿ ಪಾಪ ಅನಾರೋಗ್ಯಕ್ಕೆ ತುತ್ತಾಗ್ಬಿಟ್ಟಿದ್ದಾಳೆ ಅಂತ ಅನಿಸುತ್ತೆ. ಗಂಡನ ಒಂದು ಸಂತೋಷಕ್ಕೋಸ್ಕರ, ಆರೋಗ್ಯಕ್ಕೋಸ್ಕರ ತನ್ನ ಸಂತೋಷ, ಸೌಂದರ್ಯ, ಆರೋಗ್ಯ ಎಲ್ಲ ಅದನ್ನು ಬಲಿ ಕೊಟ್ಟಂತಹ ತ್ಯಾಗಿ ಆಕೆ ಅಂತ ಹೇಳಿ ಆಕೆಯ ಬಗ್ಗೆ ಗುಣಗಾನವನ್ನು ಮಾಡುತ್ತೆ. ದೃಶ್ಯದ ಆರಂಭದಲ್ಲಿ ಬೆಡ್ ನಂಬರ್ ಏಳು ಹೇಳ್ತಾ ಹೋಗುತ್ತೆ, ನಾನು ಹೆಂಗಸರ ವಾರ್ಡ್ಗೆ ಬಂದಿದ್ದಿದ್ದೆ ಮೊದಲನೇ ಸಾರಿ, ಎಲ್ಲರೂ ಪರಿಚಯನೂ ಮಾಡಿಕೊಂಡೆ, ಆದರೆ ಈಗ ಈ ವಾರ್ಡ್ಗೆ ನನ್ನ ಯಾಕೆ ತಂದಿರ್ಬೋದು ಅಂತ ಅಂದ್ಕೊಳ್ತಾ ನನಗೆ ತೂಗು ಹಾಕಿದ್ದ ಚೀಟಿಯನ್ನು ನೋಡಿದೆ, ನನ್ನ ನಂಬರ್ ಏಳಾಗಿತ್ತು ಅನ್ನೋ ಅಂಥದ್ದನ್ನು ಹೇಳುತ್ತೆ. ಆಗ ಬೆಡ್ ನಂಬರ್ ಎಂಟು ಕೇಳುತ್ತೆ, ನಿನ್ನ ನಂಬರ್ ಎಷ್ಟು ಅಂತ. ಆಗ ಬೆಡ್ ನಂಬರ್ ಏಳು ಹೇಳುತ್ತೆ, ನನ್ನ ನಂಬರ್ ಏಳು, ಇಲ್ಲಿಗೆ ಯಾಕೆ ನನ್ನ ಕರ್ಕೊಂಡು ಬಂದಿದ್ದಾರೋ ಗೊತ್ತಿಲ್ಲ ಅಂತ. ಅದಕ್ಕೆ ಎಂಟನೇ ಬೆಡ್ ನಂಬರ್ ಹೇಳುತ್ತೆ, ಯಾಕೆ ತಂದರು ಅಂದರೆ ಹೊಸ ರೋಗಿ ಬಂದಿರಬೇಕು, ಅದಕ್ಕೆ ತಂದಿರ್ತಾರೆ ಅಂತ ಹೇಳುತ್ತೆ. ಆಗ ಬೆಡ್ ನಂಬರ್ ಏಳು ಮತ್ತೆ ಹೇಳುತ್ತೆ, ಪಾಪ ಇನ್ಯಾವ ಒಂದು ಹೆಂಗಸು ಬಂದು ಈ ನರಕನ ಪ್ರವೇಶ ಮಾಡೋದನ್ನ ನೋಡಬೇಕೋ ಏನೋ, ವ್ಯಥೆ ಆಗುತ್ತೆ ನನಗೆ ಕೇಳಿದ್ರೇ ಅಂತ ಹೇಳುತ್ತೆ. ಅಷ್ಟರಲ್ಲೇ ಬೆಡ್ ನಂಬರ್ ಎಂಟು, ಶ್ ಸುಮ್ಮನಿರು, ಹೊಸ ರೋಗಿ ಬರ್ತಿದ್ದಾಳೆ ಅಂತ ಹೇಳುತ್ತೆ. ಆಗ ಬೆಡ್ ನಂಬರ್ ಏಳು ಕುತೂಹಲದಿಂದ ನೋಡುತ್ತೆ. ನೋಡಿದಾಗ ಅದು ಉಮಾ ಆಗಿರ್ತಾಳೆ. ಅವಳ ಸೌಂದರ್ಯ ಎಲ್ಲ ಮಾಯ ಆಗಿಬಿಟ್ಟಿರುತ್ತೆ, ಅವಳ ದೇಹ ರೋಗಪೀಡಿತವಾಗಿರುತ್ತೆ, ಚರ್ಮ ಎಲುಬುಗಳು ಕಾಣಿಸ್ತಾ ಇರುತ್ತೆ. ಅದನ್ನ ನೋಡಿದಂತಹ ಬೆಡ್ ನಂಬರ್ ಏಳು ಶಾಕ್ ಆಗುತ್ತೆ. ಉಮಾ ಉಮಾ ಅಂತ ಕೂಕ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ಪಕ್ಕದಲ್ಲಿ ಬರ್ತಿದ್ದಂತಹ ವ್ಯಕ್ತಿಗೆ ಉಮಾ ಹೇಳ್ತಾಳೆ, ನೀನು ಆಫೀಸಿಗೆ ಹೋಗಿ, ಹೊತ್ತಾಗುತ್ತೆ ಅಂತ ಹೇಳ್ತಾಳೆ. ವಿಶ್ವನಾಥ ಅದು ಅಂದರೆ ಉಮಾಳ ಗಂಡ ಆಗಿರ್ತಾನೆ ಅಂತ. ಗುರುತೇ ಸಿಕ್ಕಲಿಲ್ಲ, ಯಾಕಂದರೆ ಆರು ತಿಂಗಳಲ್ಲಿ ವಿಶ್ವನಾಥ ತುಂಬ ಬದಲಾಗ್ಬಿಟ್ಟಿದ್ದ. ಆಗ ಮೂಳೆ ಇದ್ದಂತಹ ದೇಹ ಎಲ್ಲಿ, ಈಗ ಕೊಬ್ಬಿರೋ ಅಂತಹ ಶರೀರ ಎಲ್ಲಿ ಅನ್ನುವಂತಹ ರೀತಿಯಲ್ಲಿ ಆತನ ಮುಖಚಿತ್ರಣನೇ ಬದಲಾಗಿತ್ತು. ವಿಶ್ವನಾಥ ಕೇಳ್ತಾನೆ, ಹಾಗಾದರೆ ನಾನು ಹೋಗ್ಲಾ ಅಂತ. ಹಾಂ ಹೋಗಿ, ಮಗುನ ಸರಿಯಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಉಮಾ ವಿಶ್ವನಾಥನನ್ನು ಕಳಿಸ್ಕೊಡ್ತಾಳೆ. ಉಮಾಳ ದುಸ್ಥಿತಿಯನ್ನು ಕಂಡಂತಹ ಏಳನೇ ನಂಬರ್ ಬೆಡ್ಡಿಗೆ ತುಂಬ ದುಃಖ ಆಗುತ್ತೆ. ಹೀಗೆ ಒಂದಿನ ಸಂಜೆ ಬಸ್ ಬರೋ ಅಂತಹ ಸಂದರ್ಭದಲ್ಲಿ ಉಮಾ ಎದ್ದು ತಲೆ ಬಾಚ್ಕೋತಾ ಇದ್ಲು. ಇದ್ದಕ್ಕಿದ್ದಂಗೆ ಆಕೆ ಎದ್ದು ಹೊರಗಡೆ ಹೊರಡ್ತಾಳೆ. ಆಗ ಎಂಟನೇ ಬೆಡ್ಡಲ್ಲಿರುವಂತಹ ರೋಗಿ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಉಮಾ ಹೇಳ್ತಾಳೆ, ಬೇಜಾರಾಗ್ತಾ ಇದೆ, ವರಾಂಡದಲ್ಲಿ ಸ್ವಲ್ಪ ಹೊತ್ತು ನಿಂತ್ಕೋತೀನಿ ಅಂತ. ಆಗ ಎಂಟನೇ ಬೆಡ್ಡು ಹಾಸ್ಯ ಮಾಡುತ್ತೆ ಉಮಾಳ ಮೇಲೆ, ಆಹಾ ಗಂಡ ಬರೋ ಅಂಥ ಸಮಯ ಆಯಿತು ಅಂದರೆ ಸಾಕು, ಮುಖ ಅರಳಿ ನಿಂತ್ಬಿಡುತ್ತೆ ಅಂತ ಹೇಳಿ. ಆಗ ಏಳನೇ ಬೆಡ್ ಹೇಳುತ್ತೆ, ಅವನು ಇತ್ತೀಚೆಗೆ ಸರಿಯಾಗಿ ಬರ್ತಾ ಇಲ್ಲಪ್ಪ ಅಂತ. ಅಷ್ಟರಲ್ಲಿ ಬಸ್ಸಿನ ಹಾರನ್ ಕೇಳುತ್ತೆ. ಬಸ್ ಬಂತು, ಅವಳ ಗಂಡ ಬಂದಿರ್ಬೋದಲ್ವಾ ಅಂತ ಹೇಳಿ ಎಂಟನೇ ಬೆಡ್ ಕೇಳುತ್ತೆ. ಆದರೂ ಅವಳು ಒಳಗೆ ಬರಲಿಲ್ಲ. ಯಾಕೆ ಅಂತ ಕೇಳುತ್ತೆ. ಆಗ ಅಲ್ಲೇ ಮರಗಳ ಕೆಳಗೆ ಎಲ್ಲೋ ಕೂತ್ಕೊಂಡು ಮಾತಾಡ್ತಾ ಇರ್ಬೋದು. ಕಾಲು ಗಂಟೆ ನಂತರ ಎಂಟನೇ ಬೆಡ್ಡು ಕೂಗಿ ಹೇಳುತ್ತೆ, ಅವಳು ಬಂದ್ಲು ಅಂತ. ಯಾರು ಅಂತ ಏಳನೇ ಬೆಡ್ ಕೇಳಿದಾಗ, ಅದೇ ನಿನ್ನ ರೋಗಿ ಅಂತ.
ಉಮಾ ಬರ್ತಿದ್ದಾಳಾ ಅಂತ ಏಳನೇ ಬೆಡ್ ಕೇಳುತ್ತೆ. ಹೌದು, ತುಂಬ ಮುಖ ಪೆಚ್ಚಾಗಿದೆ ಅಂತ ಎಂಟನೇ ಬೆಡ್ಡು ಹೇಳುತ್ತೆ. ಉಮಾ ಒಬ್ಬಳೇ ಬಂದಿದ್ದನ್ನು ನೋಡಿ ಪಕ್ಕದಕ್ಕೆ ಪ್ರಶ್ನೆ ಮಾಡ್ತಾಳೆ, ಏನು ಈ ದಿನ ನಿಮ್ಮ ಯಜಮಾನರು ಬರಲಿಲ್ವಾ ಅಂತ ಹೇಳಿ. ಆಗ ಉಮಾ ಹೇಳ್ತಾಳೆ, ಇಲ್ಲಮ್ಮ, ಇತ್ತೀಚೆಗೆ ಅವ್ರಿಗೆ ಆಫೀಸಲ್ಲಿ ಜಾಸ್ತಿ ಕೆಲಸ ಇದೆಯಂತೆ, ಬರೋಕ್ಕಾಗ್ತಿಲ್ಲ ಅಂತ ಹೇಳಿ ಕಳಿಸಿದ್ದಾರೆ ಅಂತ. ಇಷ್ಟನ್ನು ಹೇಳ್ದೋಳೆ ಉಮಾ ಬಂದು ಹಾಸಿಗೆ ಮೇಲೆ ಮುಸುಕು ಹಾಕಿ ಮಲ್ಕೊಂಡ್ಬಿಡ್ತಾಳೆ. ಅದನ್ನು ನೋಡಿದಂತಹ ಏಳನೇ ಬೆಡ್ಡು ಎಂಟನೇ ಬೆಡ್ಗೆ ಹೇಳುತ್ತೆ, ಉಮಾ ಅಳ್ತಿದ್ದಾಳೆ ಅಂತ. ಆಗ ಎಂಟನೇ ಬೆಡ್ ಕೇಳುತ್ತೆ, ಯಾಕೆ ಅಂತ. ಆಗ ಏಳನೇ ಬೆಡ್ ಹೇಳುತ್ತೆ, ಅವಳಿಗೆ ತುಂಬ ದುಃಖ ಆಗಿದೆ, ಅವಳ ಗಂಡ ತುಂಬ ಉದಾಸೀನ ಆಗ್ತಾ ಇದ್ದಾನೆ ಇತ್ತೀಚೆಗೆ, ಅದನ್ನು ಬಂದು ಆಕೆನ ಬಂದು ಮಾತಾಡಿಸೋದೇ ಇಲ್ಲ ಅಂತ ಹೇಳಿ ಆಕೆ ಅಳ್ತಿರಬೇಕು ಅಂತ ಹೇಳುತ್ತೆ. ಆಗ ಎಂಟನೇ ಬೆಡ್ ಹೇಳುತ್ತೆ, ಪಾಪ ಬಡಪಾಯಿ ಅಲ್ವಾ, ಸ್ನೇಹಿತೆ ಕೇಳಿದಾಗ ಸುಳ್ಳು ಹೇಳಿದ್ಲ ಹಾಗಾದರೆ ಅಂತ. ಆಗ ಏಳನೇ ಬೆಡ್ ಹೇಳುತ್ತೆ, ಹೌದು ಸುಳ್ಳೇ ಹೇಳಿದ್ದು, ಇನ್ನೇನು ತನ್ನ ಗಂಡ ಉದಾಸೀನ ಮಾಡ್ತಿರೋದನ್ನು ಎಲ್ರಿಗೂ ಹೇಳ್ಕೊಂಡು ಓಡಾಡೋಕ್ಕಾಗುತ್ತಾ, ಅದಕ್ಕೆ ದಿಂಬತ್ರ ಹೇಳ್ಕೊಂಡು ಅಳ್ತಾ ಇದ್ದಾಳೆ ಅಂತ ಹೇಳುತ್ತೆ. ಆಗ ಎಂಟನೇ ಬೆಡ್ ಹೇಳುತ್ತೆ, ರೋಗ ಹಿಡಿದಿರುವಂತಹ ಹೆಂಡತಿ ಮೇಲೆ ಆತನಿಗೆ ಆಸಕ್ತಿ ಇಲ್ವೇನೋ ಅಂತ. ಆಗ ಏಳನೇ ಬೆಡ್ಡು ಬೈಯುತ್ತೆ, ಸಾಕು ಸುಮ್ಮನಿರು, ಇವಳಿಗೂ ಹೃದಯ ಇಲ್ವಾ, ಅವನಿಗೋಸ್ಕರ ಎಲ್ಲ ತ್ಯಾಗ ಮಾಡಿದ್ಲು, ಅವನಿಗೆ ಆ ಕೃತಜ್ಞತೆ ಆದರೂ ಇರಬೇಕಲ್ವಾ, ಆಫೀಸ್ ಕೆಲಸ ಬರೀ ನೆಪ, ತನಗೆ ಉಪಯೋಗ ಇಲ್ಲದೆ ಇರುವಂತಹ ಹೆಂಡತಿನ ನೋಡೋಕ್ಕೆ ಅವನಿಗೆ ಶ್ರದ್ಧೆ ಇಲ್ಲ ಅಷ್ಟೇ ಅಂತ ಏಳನೇ ಬೆಡ್ಡು ಬೈಯುತ್ತೆ. ಆಗ ಎಂಟನೇ ಬೆಡ್ ಕೇಳುತ್ತೆ, ಅವನು ಇಲ್ಲಿಗೆ ಬಂದು ಎಷ್ಟು ದಿನ ಆಯಿತು ಅಂತ. ಆಗ ಏಳನೇ ಬೆಡ್ ಹೇಳುತ್ತೆ, ಇವಳು ಇಲ್ಲಿಗೆ ಸೇರಿದ ಹೊಸರಲ್ಲಿ ದಿನ ಬರ್ತಿದ್ದ, ಆಮೇಲೆ ಮೂರು ದಿವ್ಸಕ್ಕೆ ಒಂದು ಸಲ ಬರೋಕ್ಕೆ ಶುರು ಮಾಡ್ದ, ಆಮೇಲೆ ವಾರಕ್ಕಾಯಿತು, ಆಮೇಲೆ ಈಗೀಗಂತೂ ಬರೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾನೆ. ರೋಗಿಗೆ ಔಷಧಿಗಿಂತ ಕೂಡ ಪ್ರೀತಿ ವಿಶ್ವಾಸ ಬೇಕು, ಆಗ ಅವರು ಬೇಗ ವಾಸಿ ಆಗ್ತಾರೆ ಅಂತ ಏಳನೇ ಬೆಡ್ ಹೇಳುತ್ತೆ. ಎಂಟನೇ ಬೆಡ್ ಹೇಳುತ್ತೆ, ಅವನು ಎಷ್ಟು ಕಟುಕ ಅಲ್ವಾ ಅಂತ. ಇವಳು ಇಲ್ಲಿಗೆ ಬಂದು ಒಂದೂವರೆ ವರ್ಷ ಆಯಿತು, ಒಂದು ದಿನಾನೂ ತನ್ನ ಮಗುವನ್ನು ನೋಡಿಲ್ಲ ಗೊತ್ತಾ ಅಂತ. ಆಗ ಎಂಟನೇ ಬೆಡ್ ಕೇಳುತ್ತೆ, ಯಾಕೆ ಅಂತ. ಏಳನೇ ಬೆಡ್ ಹೇಳುತ್ತೆ, ಗಂಡ ಆ ಮಗುನ ಇಲ್ಲಿಗೆ ಕರ್ಕೊಂಡೇ ಬರೋದಿಲ್ಲ ಅಂತ. ಆಗ ಎಂಟನೇ ಬೆಡ್ಡು ಕೇಳುತ್ತೆ, ಹಾಗಾದರೆ ಇವಳಿಗತ್ತೆ ಅಂತ. ಆಗ ಅವಳಿಗೆ ಗಂಡನ ಔದಾಸೀನ್ಯದ ಬಗ್ಗೆ ಗೊತ್ತಾಗೋಗಿದೆ, ಆದ್ದರಿಂದ ಯಾರಿಗೂ ತೋರಿಸ್ಕೊಳಕ್ಕಾಗದೆ ಮುಸುಕಲ್ಲೇ ಅಳ್ತಾ ಇದ್ದಾಳೆ. ಭಗವಂತ, ಯಾರಿಗೂ ಬೇಡದೇ ಇರೋಂತಹ ನನಗೆ ಯಾಕಿನ್ನ ಬದುಕಕ್ಕೆ ಆಸೆ ಕೊಟ್ಟಿದ್ಯಾ, ನನಗೂ ಕೂಡ ಬದುಕೋ ಆಸೆ ಇಲ್ಲ ಅಂತ ದಿನಾ ಕೊರಗ್ತಾಳೆ ಅಂತ ಏಳನೇ ಬೆಡ್ಡು ಹೇಳುತ್ತೆ. ಆಗ ಎಂಟನೇ ಬೆಡ್ ಕೇಳುತ್ತೆ, ಗಂಡ ಬರೋದಿಲ್ಲ ಅಂತ ಗೊತ್ತಿದ್ರೂ ಕೂಡ ದಿನ ಯಾಕೆ ಹೋಗಿ ನಿಂತ್ಕೋತಾಳೆ ಅಂತ. ಆಗ ಏಳನೇ ಬೆಡ್ ಹೇಳುತ್ತೆ, ಅವಳಿಗಿನ್ನೂ ಕೂಡ ಆಸೆ ಇದೆ, ಒಂದಲ್ಲ ಒಂದಿನ ಗಂಡ ಬರಬಹುದೇನೋ ಅನ್ನೋಂತಹ ಹಂಬಲ ಇದೆ, ಅದಕ್ಕಾಗಿ ಆಕೆ ಹಾಗೆ ಮಾಡ್ತಾಳೆ ಅಂತ. ಆಗ ಅಷ್ಟೊತ್ತಿಗೆ ಎಂಟನೇ ಬೆಡ್ ಹೇಳುತ್ತೆ, ಯಾರೋ ಬರ್ತಿರೋ ಅಂತ ಸದ್ದಾಗ್ತಿದೆ, ಅವಳ ಗಂಡನೇ ಇರಬೇಕು ಅಂತ ಹೇಳುತ್ತೆ. ಆಗ ಏಳನೇ ಬೆಡ್ಡು ತಿರುಗಿ ನೋಡುತ್ತೆ, ಹೆಂಗಸೊಬ್ಳು ಬಂದು ಉಮಾಳ ಬಳಿ ಕೂತ್ಕೊಂಡು ಉಮಾ ಅಂತ ಹೇಳಿ ನಿಧಾನವಾಗಿ ಕೂಗ್ತಾಳೆ. ಉಮಾ ಮುಸುಕನ್ನು ತೆಗೆದು, ಓ ಕುಳಿತ್ಕೋ ಗೌರಿ ಅಂತ ಹೇಳ್ತಾಳೆ. ಆಗ ಗೌರಿ ಹೇಳ್ತಾಳೆ, ಹೀಗೆ ನಮ್ಮ ಗುರುತವರೊಬ್ಬರನ್ನ ನೋಡೋದಕ್ಕೆ ಬಂದಿದ್ದೆ, ಹಾಗೆ ನಿನ್ನೂ ನೋಡ್ಕೊಂಡು ಹೋಗೋಣ ಅಂತ ಬಂದೆ, ನಿಮ್ಮ ಯಜಮಾನರು ಬರಲಿಲ್ವಾ ಅಂತ ಗೌರಿ ಕೇಳ್ತಾಳೆ. ಅವ್ರಿಗೆ ಸಮಯ ಸಿಕ್ಕಿಲ್ಲ, ಆಫೀಸ್ ಕೆಲಸ ತುಂಬ ಇರುತ್ತೆ ಇತ್ತೀಚೆಗೆ, ಬಿಡುವಿದ್ದಾಗ ಬರ್ತಾರೆ ಅಂತ ಉಮಾ ಹೇಳ್ತಾಳೆ.
ಅದನ್ನು ಕೇಳಿಸ್ಕೊಂಡಂತಹ ಏಳನೇ ಬೆಡ್ಡು ಮತ್ತು ಎಂಟನೇ ಬೆಡ್ಡು ಇಬ್ಬರು ಒಬ್ಬರು ಮುಖ ಒಬ್ಬರು ನೋಡ್ಕೊಳ್ತಾರೆ. ಸುಳ್ಳು ಹೇಳೋದ್ರಲ್ಲಿ ಇವಳು ಮಹಾಜಾಣೆ ಅಂತ ಹೇಳಿ ಎಂಟನೇ ಬೆಡ್ಡು ಉಮಾಳನ್ನು ಟೀಕೆ ಮಾಡುತ್ತೆ. ಗಾದೆ ಕೇಳಿಲ್ವಾ, ಸಂಸಾರ ಗುಟ್ಟು ರೋಗ ರಟ್ಟು ಅಂತ ಹೇಳಿ ಏಳನೇ ಬೆಡ್ಡು ಉಮಾಳ ಮಾತನ್ನು ಸಮರ್ಥಿಸ್ಕೊಳ್ಳುತ್ತೆ. ತಡಿ ತಡಿ ಇಬ್ಬರು ಅವ್ರ ಮಾತು ಕೇಳೋಣ ಅಂತ ಹೇಳಿ ಎಂಟನೇ ಬೆಡ್ಡು ಹೇಳುತ್ತೆ. ಮುಂದೆ ಅವರಿಬ್ಬರು ಮಾತಾಡ್ತಾರೆ, ಅಂದರೆ ಉಮಾ ಮತ್ತು ಗೌರಿ ಮಾತಾಡ್ತಾರೆ. ಗೌರಿ ಕೇಳ್ತಾಳೆ, ನಿಮ್ಮ ಯಜಮಾನ್ರು ಬಂದು ಎಷ್ಟು ದಿವಸ ಆಯಿತು ಅಂತ. ಆಗ ಉಮಾ ಹೇಳ್ತಾಳೆ, ಮೂರು ದಿನ ಆಯಿತು ಅಂತ. ಗೌರಿ ಉಮಾಳನ್ನು ಒಂದೇ ಸಮ ತೀಕ್ಷ್ಣವಾಗಿ ನೋಡ್ತಾಳೆ. ಸುಳ್ಳ್ಯಾಕೆ ಹೇಳ್ತೀಯಾ, ನಿನ್ನ ಗಂಡನ ನಡತೆ ನಿನ್ನಿಂದ ಮುಚ್ಚಿಡೋಕ್ಕಾಗತ್ತಾ ಅಂತ ಗೌರಿ ಕೇಳ್ತಾಳೆ. ಉಮಾ ವಿಷಾದದಿಂದ ನಗ್ತಾಳೆ. ಉಮಾ, ನಾನೊಂದು ಸುದ್ದಿ ಕೇಳಿದೆ ಉಮಾ, ಮುಂದಿನ ಸೋಮವಾರ ನಿನ್ನ ಗಂಡಂಗೆ ಕುಲಕರ್ಣಿ ಮಗಳನ್ನ ಕೊಟ್ಟು ಪಶ್ಚಿಮ ವಾಹಿನಿಯಲ್ಲಿ ಮದುವೆ ಮಾಡ್ತಾರಂತೆ ಅಂತ ಗೌರಿ ಹೇಳ್ತಾಳೆ. ಈ ವಿಚಾರ ಕೇಳ್ತಿದ್ದ ಹಾಗೆ ಉಮಾ ಏನೋ ಅಂತ ಹೇಳಿ ಗಾಬರಿಯಿಂದ ಕಿರ್ಚ್ಕೋತಾಳೆ. ಅವಳು ಕಿರ್ಚಿದ್ದನ್ನು ನೋಡಿ ಬೆಡ್ಡುಗಳು ಕೂಡ ಆ ಹೌದಾ, ಅದು ಖಂಡಿತ ಸುಳ್ಳು ಅಂತ ಹೇಳಿ ಪ್ರತಿಭಟನೆಯನ್ನು ಮಾಡ್ತವೆ. ಆಗ ಗೌರಿ ಹೇಳ್ತಾಳೆ, ಇಲ್ಲ ಇಲ್ಲ, ಇದು ಸುಳ್ಳಲ್ಲ ಉಮಾ, ನಿಜವಾಗ್ಲೂ ಕುಲಕರ್ಣಿಯವರ ಅಕ್ಕನೇ ನನಗೆ ಸುದ್ದಿ ತಿಳಿಸಿದ್ದಾರೆ ಅಂತ ಹೇಳ್ತಾಳೆ. ಉಮಾ ಒಂದೇ ಸಮ ಬೇಗನೆ ಶಾಂತಳಾಗ್ತಾಳೆ. ಆಶ್ಚರ್ಯವನ್ನು ಪಡ್ತಾರೆ ಅದನ್ನು ನೋಡಿ ಬೆಡ್ಡುಗಳು. ದೇವರು ಅವರಿಬ್ಬರಿಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ಒಂದು ಮಾತನ್ನು ಆಕೆ ಹೇಳ್ತಾಳೆ. ಆದರೆ ಉಮಾಳಿಗೆ ಆದಂತಹ ಬೇಸರವನ್ನು ಯಾರೂ ಕೂಡ ಸರಿಪಡಿಸೋದಕ್ಕೆ ಸಾಧ್ಯ ಇರಲಿಲ್ಲ. ಗೌರಿ ಅದನ್ನು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಉಮಾ ಮುಸುಕನ್ನು ಹಾಕಿಕೊಂಡು ಆಸ್ಪತ್ರೆಯ ಬೆಡ್ ಮೇಲೆ ಕಣ್ಣೀರನ್ನು ಇಡ್ತಾ ಮಲಗಿಕೊಳ್ತಾಳೆ. ಏಳನೇ ನಂಬರ್ ಬೆಡ್ಡು ಸಹ ಉಮಾಳ ಜೊತೆ ದುಃಖವನ್ನು ಅನುಭವಿಸುತ್ತೆ. ಬೆಡ್ ನಂಬರ್ ಏಳು ಅನ್ನುವಂತಹ ಈ ಪಾಠ ಜೀವನದಲ್ಲಿ ನಮಗೆ ಸಿಗಬಹುದಾದಂತಹ ನೋವು, ನಲಿವು, ನಂಬಿಕೆ, ದ್ರೋಹ, ವಿಶ್ವಾಸ, ತ್ಯಾಗ ಇವುಗಳ ಬಗ್ಗೆ ನಮಗೆ ಹೇಳ್ತಾ ಹೋಗುತ್ತೆ. ಮುಂದಿನ ಪಾಠಗಳಿಗಾಗಿ Gamya Kannada Prapancha ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.